ನೋಡಿ, ನಾವು ಕಾಂಗ್ರೆಸ್ ಪಕ್ಷ ಅಲ್ಲಿನ ಬಲ ಏನು, ಅಲ್ಲಿನ ಕಳಪೆ ಯಾವ ಅಂಶಗಳೆಲ್ಲ ಆಗಬಹುದು ಅನ್ನೋ ವಿಷಯಗಳನ್ನು ನೋಡಿದ್ವಿ. ಎರಡ್ ಸಾವಿರದ ಹದಿಮೂರರ ಉಪಚುನಾವಣೆ ಸೇರಿ ಮೂರು ಬಾರಿ ಡಿ ಕೆ ಸುರೇಶ್ ಗೆದ್ದು ಬೀಗಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ಅಥವಾ ಮಾಜಿ ಸಚಿವ ಪಿ ಸಿ ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಇವರಿಬ್ಬರಲ್ಲಿ ಯಾರೇ ಇಳಿದಿದ್ರು ಜಗಜ್ಜಟ್ಟಿಗಳ ಕಾಳಗ ನಿಕ್ಕಿ ಆಗಿತ್ತು. ಆದ್ರೆ ಆಗಿದ್ದೇ ಬೇರೆ. ರಾಮನಗರ ಕನಕಪುರ ರಾಜಕಾರಣದ ದ್ವೇಷ ಮತ್ತು ಕಿಚ್ಚು ಹಾಗೂ ಜಿದ್ದು ಅಷ್ಟು ಸುಲಭವಾಗಿ ಮುಗಿಯೋದಿಲ್ಲ. ಆದ್ರೆ ಡಾಕ್ಟರ್ ಮಂಜುನಾಥ್ ಅವರ ನಿಷ್ಕಳಂಕ ವ್ಯಕ್ತಿತ್ವ ಮತ್ತು ಪರೋಕ್ಷವಾದ ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಿಜೆಪಿಗೆ ಶಕ್ತಿ ಬಂದ ಹಾಗೆ ಕಾಣ್ತಾ ಇದೆ. ಮೇಲ್ನೋಟಕ್ಕೆ ಕ್ಷೇತ್ರದಲ್ಲಿ ಬಿಜೆಪಿಯ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಗಳು ಕೂಡ ಇದೆ. ಹಾಗಾಗಿ ಬಿಜೆಪಿ ವಿಚಾರಕ್ಕೆ ಬರೋಣ. ಬಿಜೆಪಿ ವಿಷಯಕ್ಕೆ ಬರೋದಾದ್ರೆ ಮೊದಲನೇದಾಗಿ ಬಿಜೆಪಿಯ ಪಕ್ಷದಿಂದಲೇ ಪ್ಲಸ್ ಪಾಯಿಂಟ್ಸ್ ಏನು ಅನ್ನೋದನ್ನ ಗಮನಿಸ್ಕೊಂಡು ಬಂದ್ಬಿಡೋಣ. ಯಾವ ಅಂಶಗಳು ಇಲ್ಲಿ ವರ್ಕೌಟ್ ಆಗಬಹುದು ಅನ್ನುವಂಥ ವಿಷಯಕ್ಕೆ ಬರೋದಾದ್ರೆ ಮೊದಲೇ ಅಭ್ಯರ್ಥಿಯ ಘೋಷಣೆ ಮಾಡಿಬಿಟ್ರು ಮೊದಲೇನೆ. ಯಾಕಂತಂದ್ರೆ ಸಂಭಾವಿತ ಚಿರಪರಿಚಿತ ವೈದ್ಯರಾಗಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು. ಒಂದು ಲೆವೆಲಿಗೆ ಹೇಳಬೇಕು ಅಂದ್ರೆ ಅಜಾತ ಶತ್ರು ಅಂತ ಹೇಳ್ಬೋದು. ಇವ್ರನ್ನ ನೋಡ್ಕೊಂಡು ಹೊಟ್ಟೆ ಹುಡ್ಕೊಳ್ಳೋರು, ಆ ಶತ್ರುತ್ವ ಬಳಸ್ಕೊಳ್ಳೋರು ಯಾರೂ ಇಲ್ಲ. ಇವ್ರ ಕಾಲಿಗೆ ಬೀಳೋರೆ ಹೆಚ್ಚು ಬಂದು. ಮೋದಿ ದೇವೇಗೌಡರ ಪ್ರಭಾವಳಿ ಇದೆ ಅನ್ನೋದು, ಬಡವರ ಸೇವಕ ಅಂತ ಗುರುತು, ಕಳೆದ ಬಾರಿ ಹೆಚ್ಚು ಮತಗಳನ್ನು ಕೂಡ ಪಡೆದುಕೊಂಡಿದ್ರು ಬಿಜೆಪಿ ಕಡೆಯಿಂದ. ಹಾಗಾಗಿ ಈ ಎಲ್ಲಾ ಅಂಶಗಳು ಕೂಡ ಇವರಿಗೆ ವರದಾನ ಆಗುವಂತಹ ಸಾಧ್ಯತೆ ಇದೆ. ಇದನ್ನ ನಾವು ಅಲ್ಲಗಳೆಯೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಫಸ್ಟೇನೆ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡ್ಬಿಟ್ರು ನೋಡಿ. ಈ ಹಿಂದೆ ಇದೇ ಜೆ ಡಿ ಎಸ್ ಜೊತೆಗೆ ಗುರುತಿಸ್ಕೊಂಡಂತಹ ಕಾಂಗ್ರೆಸ್ ಈಗ ಅದೇ ಕುಟುಂಬದಿಂದ ಬಂದಂತಹ ಅಭ್ಯರ್ಥಿ ಬಿಜೆಪಿ ಕಡೆಯಿಂದ ನಿಂತಿದ್ದಾರೆ. ಸೊ ಅವರ ವಿರುದ್ಧ ಗೆದ್ದು ನಿಂತು ಗೆದ್ದು ಬೀಗಬೇಕು ಅನ್ನುವಂತಹ ಒಂದು ಟೆನ್ಷನ್ ಇದೆ. ಹಾಗಾಗಿ ಸೊ ಈಗ ಆಗ ಗೆದ್ದಿದ್ದ ಸುರೇಶು ರಾಜ್ಯದಿಂದ ಆಯ್ಕೆಯಾಗಿದ್ದಂತಹ ಕಾಂಗ್ರೆಸ್ ಸಂಸದರು, ಏಕೈಕ ಕಾಂಗ್ರೆಸ್ ಸಂಸದರಾಗಿದ್ರು. ನಂತರ ಸರ್ಕಾರ ಪತನಗೊಳ್ತು, ಬಿಜೆಪಿ ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಎರಡು ಕುಟುಂಬಗಳು ಮತ್ತೆ ಎದುರಾಳಿ ಆದ್ರು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯನ್ನು ನೋಡಿದಾಗ ಸೊ ಅಂದ್ರೆ ಅವ್ರ ವಿರುದ್ಧನೇ ಅಂದ್ರೆ ಆ ನೋಡ್ಬೇಕಾ ಎರಡು ಕುಟುಂಬಗಳ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ರಾಮನಗರದಲ್ಲಿ ಕುಮಾರಸ್ವಾಮಿ ಅವರ ಪುತ್ರನ ವಿರುದ್ಧ ಇಕ್ಬಾಲ್ ಹುಸೇನ್ ಅವರನ್ನ ಗೆಲ್ಸಿದ್ರು. ಸೊ ಹಾಗಾಗಿ ಈ ಅಪಘಾತದಿಂದ ಇನ್ನೂ ಕೂಡ ಜೆ ಡಿ ಎಸ್ ಹೊರಗೆ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಈಗ ಬಿಜೆಪಿ ಜೊತೆಗೂಡಿ ಇವರನ್ನ ಗೆಲ್ಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಮೈನಸ್ ಪಾಯಿಂಟ್ಸ್ಗಳು ಏನು, ಯಾವ ಅಂಶ ಬಿಜೆಪಿಗೆ ಮೈನಸ್ ಆಗಬಹುದು ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಎಲ್ಲೇ ಸೆಟ್ ಬ್ಯಾಕ್ ಆಗಬಹುದು ಬಿಜೆಪಿ ಪಾಲಿಗೆ? ಒಂದಷ್ಟು ಪಾಸಿಟಿವ್ ಅಂಶಗಳನ್ನ ನೋಡಿದ್ವಿ, ಇಲ್ಲಿ ಮೈನಸ್ ಆಗುವಂತಹ ಒಂದಷ್ಟು ಪಾಯಿಂಟ್ಸ್ಗಳು ಕೂಡ ಇದೆ. ಯಾಕಂತಂದ್ರೆ ನೋಡಿ, ಇರೋದು ಕೇವಲ ಇಬ್ಬರೇ ಇಬ್ಬರು ಶಾಸಕರು, ಇಬ್ಬರು ಶಾಸಕರು ಪಕ್ಷ ಸಂಘಟನೆಯಲ್ಲಿ ಒಂದಷ್ಟು ಹಿನ್ನಡೆ ಆ ಭಾಗದಲ್ಲಿ ಅನ್ನೋದು ಬಿಜೆಪಿ ಪಕ್ಷವನ್ನು ಒಟ್ಟಾರೆಯಾಗಿ ನೋಡೋದಾದ್ರೆ ಇಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಇದೆ, ಆದ್ರೆ ಬಿಜೆಪಿ ಅಂತ ನೋಡೋದಾದ್ರೆ ಒಂದಷ್ಟು ಪಕ್ಷ ಸಂಘಟನೆಯ ಕೊರತೆ ಇದೆ. ಅಭ್ಯರ್ಥಿಗೆ ರಾಜಕಾರಣ ಬಹಳ ಹೊಸದು, ಎರಡು ದಶಕದಿಂದ ನೆಲೆ ಕಾಣದೇ ಇರೋದು ಕೂಡ ಇಲ್ಲಿ ಸೆಟ್ ಬ್ಯಾಕ್ ಆಗಬಹುದೇನೋ. ಕಾಂಗ್ರೆಸ್ ಅಭ್ಯರ್ಥಿ, ಪಕ್ಷದ ಪ್ರಭಾವ ಎಲ್ಲವೂ ಕೂಡ ಇದೆ. ಅದ್ರ ಜೊತೆಗೆ ಇದನ್ನ ಸವಾಲಾಗಿ ಪರಿಣಮಿಸಿದ್ದಾರೆ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇರೋ ಒಬ್ಬ ಸಂಸದರು ಅವರನ್ನು ಉಳಿಸ್ಕೊಂಡು ಬರಬೇಕು ಈ ಬಾರಿ ಚುನಾವಣೆಯಲ್ಲೂ ಅನ್ನುವಂಥ ಒತ್ತಡ ಕೂಡ ಇರೋದ್ರಿಂದ ಸೊ ಬಿಜೆಪಿಗೆ ಈ ಅಂಶಗಳು ಸೆಟ್ ಬ್ಯಾಕ್ ಆಗುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬಿಜೆಪಿಯ ಸೆಟ್ ಬ್ಯಾಕ್ಗಳನ್ನು ನೋಡಿದ್ವಿ, ಬಿಜೆಪಿಯ ಪಾಸಿಟಿವ್ ಪಾಯಿಂಟ್ಸ್ಗಳನ್ನ ನೋಡಿದ್ವಿ. ಈ ಎರಡೂ ಅಂಶಗಳನ್ನ ಒಟ್ಟಾರೆಯಾಗಿ ಅಳೆದು ತೂಗಿ ಒಂದಷ್ಟು ಗ್ರೌಂಡ್ ರಿಯಾಲಿಟಿ ಏನಿದೆ, ವಿಚಾರಗಳು ಏನಿದೆ ಅನ್ನೋದರ ಕುರಿತಾಗಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಮತ್ತಷ್ಟು ಡಿಟೇಲ್ ಮಾಹಿತಿ ಕೊಟ್ಟಿದ್ದಾರೆ. Over to Janardhan.
Manjunath ಅವರು, ಡಾಕ್ಟರ್ ಮಂಜುನಾಥ್ ಅವರ ಕಡೆಯಲ್ಲಿ ನೋಡಿದ್ರೆ ಅವರು ಕೂಡ ಪ್ರಬಲ ಸಮುದಾಯಕ್ಕೆ ಸೇರಿದವರು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ರಾಜಕೀಯ ಹಿನ್ನೆಲೆ ಇಲ್ಲದೇ ಇದ್ದರೂ ಸಹಿತ ಒಂದು ರಾಜಕೀಯ ಬಲಿಷ್ಠ ರಾಜಕೀಯ ಕುಟುಂಬದ ಸಂಬಂಧ ಇರುವಂಥ ಕಾರಣಕ್ಕಾಗಿ ಅದೊಂದು ಅವರಿಗೆ ಸಪೋರ್ಟ್ ಆಗುತ್ತೆ. ಜನಮಾನಸದಲ್ಲಿ ಅವರು ಈಗಾಗಲೇ ಗುರುತಿಸ್ಕೊಂಡಿದ್ದಾರೆ. ಪ್ರಥಮ ಬಾರಿಗೆ ಚುನಾವಣೆ ಎದುರಿಸ್ತಾ ಇದ್ದರೂ ಸಹಿತ ಅವರಿಗೆ ತಮ್ಮನ್ನು ತಾವು ಗುರುತಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಏನಿಲ್ಲ. ಜನರಲ್ಲಿ ಅವರು ಯಾರು ಅನ್ನೋದು ಗೊತ್ತಾಗಿದೆ. ಈ ಒಂದು ಎರಡು ಪ್ಲಸ್ಗಳು ಇಬ್ಬರಿಗೂ ಕೂಡ ಇದೆ. ವೀಕ್ನೆಸ್ ಅಂತ ನೋಡಿದ್ರೆ ಒಂದು ಕುಟುಂಬ ರಾಜಕಾರಣದ ಆರೋಪವನ್ನು ಹೊತ್ತು ಇವರು ಬರ್ತಾರೆ, ಡಾಕ್ಟರ್ ಮಂಜುನಾಥ್ ಬರ್ತಾರೆ. ಪಕ್ಷ ಯಾವುದೇ ಇರ್ಬೋದು, ಜೆ ಡಿ ಎಸ್ ಅನ್ನು ಬಿಟ್ಟು ಬಿ ಜೆ ಪಿಯಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇರ್ಬೋದು. ಆದಾಗ್ಯೂ ಸಹಿತ ಕುಟುಂಬ ರಾಜಕಾರಣದ ಆರೋಪ ಅವರಿಗೆ ಇದ್ದೇ ಇದೆ. ಅದನ್ನು ಕಾಂಗ್ರೆಸ್ಸೇ ಮಾಡ್ತಾ ಇದೆ, ಜನರು ಮಾಡದೇ ಇದ್ರೂ ಸಹಿತ ಕಾಂಗ್ರೆಸ್ ಮಾಡ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.